ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೂ ಸಿಐಟಿಯು ಸಂಘಟನೆಯ ಹೋರಾಟ ನಿಲ್ಲದು ಅಂತ ಹೇಳಿ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ಸಿಐಟಿಯು ಸಮನ್ವಯ ಸಮಿತಿ ರಾಜ್ಯ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟಪಡಿಸಿದ್ದಾರೆ. Vijayanagara ಕೂಡ್ಲಿಗಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಶ್ರಯ ಯೋಜನೆಯಡಿ ಪಂಚಾಯಿತಿ ವತಿಯಿಂದ ಆಯ್ಕೆ ಮಾಡಿರುವ ವಸತಿ ಹಂಚಿಕೆಯ ಫಲಾನುಭವಿಗಳ ಆಯ್ಕೆ ಪಟ್ಟಿಯಲ್ಲಿ ಶೇಕಡ ಅರವತ್ತರಷ್ಟು ಅನರ್ಹರಿಗೆ ಮಣೆ ಹಾಕಿರುವುದು ಖಚಿತವಾಗಿದೆ. ಇದರಲ್ಲಿ ಭಾರೀ ಅವ್ಯವಹಾರ ಜರುಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇದೇ ಕಾರಣಕ್ಕೆ ಅನರ್ಹರನ್ನ ಪಟ್ಟಿಯಿಂದ ಕೈಬಿಟ್ಟು ಅರ್ಹ ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಯಾರು ಗ್ರಾಮ ಸಭೆಗಳ ಮುಖಾಂತರ, ಪಟ್ಟಣ ಪಂಚಾಯತಿ ಸಭೆಗಳ ಮುಖಾಂತರ ಈ ಪಟ್ಟಿಯನ್ನು ಯಾರಿಗೆ ಇಲ್ಲೋ ಅಂತೇಳಿ ಸತ್ಯಾಂಶವನ್ನ ಇವತ್ತು ಆ ಸಭೆಗಳ ಮುಖಾಂತರ ಅವರೇ ಪಟ್ಟಿ ಆಯ್ಕೆ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥ ಪಟ್ಟಿ ಏನಾದರೂ ಇದ್ರೆ ಕೊಡ್ಲಿ, ಕೊಟ್ಟು ಅವರೇ ಏನು ಜನರು ಏನು ಹೇಳ್ತಿದಾರೋ ಅಂತಿಮವಾಗಿ ನಮಗೆ ಮನೆ ಇಲ್ಲೋ ಜಾಗ ಇಲ್ಲೋ ಎನ್ನುವಂಥದ್ದನ್ನು ಏನಿದೆಯೋ ಅವರು ಆ ಪಟ್ಟಿಯನ್ನು ತಯಾರು ಮಾಡಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮೊನ್ನೆ ಕಾನೂನು ಏನು ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಈ ಕಾನೂನಿಗೆ ಎಲ್ಲರೂ ಸರಿಸಮಾನರಾಗಿರ್ತಕ್ಕಂಥ ಏನು ನಿರ್ಣಯಗಳೇನಿದಾವೋ ಈ ಕಾನೂನಿನ ನೆಲವನ್ನು ಇವತ್ತು ನಾವು ಕಾನೂನಿಗೆ ಗೌರವಿಸ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡಬೇಕನ್ನುವಂಥದ್ದೇನೆ ಏನಿದೆಯೋ ಅದನ್ನು ನಾವು ಒಂದು ಒತ್ತಾಯದ ಮೂಲಕವಾಗಿ ಮನೆ ಶಾಸಕರಿಗೆ, ಮನೆ ಆಡಳಿತ ಅಧಿಕಾರಿಗಳಿಗೆ, ಎಲ್ರಿಗೂ ಈ ಸಮಾಜದ ಅನುಗುಣವಾಗಿ ಈ ಬಡವರು ಮತ್ತು ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಕ್ಕೆ ಇವತ್ತು ಮನೆಯನ್ನು ಸಿಗಬೇಕನ್ನುವಂಥ ಒತ್ತಾಯ ಏನಿದೆ, ನಮ್ಮ ಸಂಘಟನೆಯ ನಮ್ಮ ಪಾರ್ಟಿಯ ನಿಲುವೇನಿದೆಯೋ ನಾವು ಸ್ಪಷ್ಟೀಕರಣವಾಗಿ ನಿಮಗೆ ಮಾಧ್ಯಮ ಮಿತ್ರರವರಿಗೆ ಇವತ್ತು ಸ್ಪಷ್ಟೀಕರಣವಾಗಿ ಇವತ್ತು ಮಾಹಿತಿಯನ್ನು ಕೊಡ್ತಿದ್ದೀವಿ ಅನ್ನುವಂಥದ್ದನ್ನು ನಾವು ಘಂಟಾಘೋಷವಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ಚಂದ್ರಪ್ಪ ಅಂತೇಳಿ, C P M party secretary, taluk secretary. ನಾವು ಮೂಲ ಉದ್ದೇಶನೇ ಮಾಡುವಂಥ ಕೆಲಸ.
ಬುಕ್ ಆಗುವುದಿಲ್ಲ, ಹೂವೊಬ್ಬಗೆ ಕಿವಿ ಕೊಡಬೇಡ್ರಿ ಅಂತ ಹೇಳ್ತಾ ಬಡವರಿಗೆ, ಪ್ರತಿಯೊಬ್ಬ ಬಡವರಿಗೆ ಮನೆ ಸಿಗಬೇಕು. ನಾವು ನಾವು ಹೋಗಿರ್ತಕ್ಕಂಥ ಕೋರ್ಟಿಗೆ ನ್ಯಾಯಯುತವಾದಂಥ ಬೇಡಿಕೆ ಇಟ್ಕೊಂಡು ಹೋಗಿವಿ ನಾವು, ಅನ್ಯಾಯಯುತವಾಗಿ ಹೋಗಿಲ್ಲ. ಕಡು ಬಡವರಿಗೆ ಮನೆ ಸಿಗಲ್ಲ ಅಂತ ಹೋಗಿರೋದು ನಾವು. ನಾನು ಆಗಿರ್ಬೋದು, ರಾಘವೇಂದ್ರ ಸಾಲಿಮನ್ ರಾಘವೇಂದ್ರ ಆಗಿರ್ಬೋದು, ತಿಪ್ಸಮಣ ಆಗಿರ್ಬೋದು, ಲಕ್ಷ್ಮೇಂದ್ರ ಆಗಿರ್ಬೋದು, ನಮ್ಮ ನಾಗರಾಜ್ ಆಗಿರ್ಬೋದು, ನಮ್ಮ ಸಲೇಶ್ ಆಗಿರ್ಬೋದು, ಇವರೆಲ್ಲರೂ ಸಲಹೆ ತಗೊಂಡು ನಾವು ಕೋರ್ಟಿಗೆ ಹೋಗಿವಿ. ನಮ್ಮ ಸಂಘದ ಸಲಹೆ ತಗೊಂಡು ಆಮೇ ಆ ವಿಚಾರವನ್ನು ಇಟ್ಟುಕೊಂಡು ನಾವು ಕೋರ್ಟಿಗೆ ಹೋಗಿವೇನ, ನಮ್ಮ ವೈಯಕ್ತಿಕ ಬೆಳೆಕಾಳು ಬೇಯಿಸ್ಕೊಳಕ್ಕಂತೂ ಕೋರ್ಟಿಗೆ ಹೋಗಿಲ್ಲ. ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಸಂಘಟನೆ ಆ ರೂಪುರೇಷೆಗಳಿರ್ತವೆ. ನಿಜವಾಗಲೂ ಇದು ನಮ್ಮ ಸಂಘಟನೆ ಉದ್ದೇಶ ಏನಪ್ಪ ಅಂದ್ರೆ ಕಡು ಬಡವರಿಗೆ ಮನೆಗಳು ಸಿಗಬೇಕನ್ನೋದೇ ನಮ್ಮ ಉದ್ದೇಶ, ಬೇರೆ ಉದ್ದೇಶನಿಲ್ಲ. ಈಗ ಬೇರೆ ವಿಚಾರಗಳು ಬಂದ್ಬಿಟ್ಟಾವ, ಮಧ್ಯಂತರ ವಿಚಾರಗಳು ಬಂದ್ಬಿಟ್ಟಾವ. ರಾಘವೇಂದ್ರ ಬುಕ್ ಆಗ್ಯಾನೆ, ರಾಘವೇಂದ್ರ ನಾವು ಚೆನ್ನಾಗದೀವಿ, ಶಾಸಕರ ಚೆನ್ನಾಗದಾನೆ, ಶಾಸಕರು ಏನೋ ಮಾಡಿಬಿಟ್ಟಾರೆ, ಆಮೇಲೆ ಎಲ್ಲ ನಮ್ಮ ಹತ್ರ ಚೆನ್ನಾಗಿರೋದಕ್ಕಾಗಿ ನಾವು ಅವರನ್ನ ಮನವೊಲಿಸಿ ಏನೋ ಒಂದು ರೀತಿಯಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟಿವಿ ಅಂತ. ಆ ಕಮಿಟ್ಮೆಂಟ್ ಸುಳ್ಳು. ಮಾಧ್ಯಮದ ಮೂಲಕ ಕಡುಬಡವರಿಗೆ ನಾನು ಹೇಳೋದಿಷ್ಟೇ, ಮಾಧ್ಯಮದ ಮೂಲಕ ಆ ಹೂವಪೂವ ರಾಘವೇಂದ್ರ ಬುಕ್ ಆಗೋದು ಸುಳ್ಳು. ತೊಂಬಲು ಬೇಕಾ, ತಂಬುಳಿ ಮುದ್ದಿ ಬೇಕಾ? ತಂಬಳು ಬೇಡ ಸ್ವಾಮಿ, ತಂಬುಳಿ ಮುದ್ದಿ ಬೇಕು ನಮಗೆ, ತಂಬಲು ಬೇಡ. ನಾವು ತಂಬಲು ತಿನ್ನಂಥ ಸಂಘ ನಮ್ದಲ್ಲ, ತಂಬುಳಿ ಮುದ್ದಿ ತಿನ್ನಂಥ ಬಡ ಕಡ ಬಡತನ ಸಂಘ ನಮ್ಮದು. ಸಿ I T ಸಂಘ ಅಂದರೆ ಬಡವರಿಗಾಗಿ, ದಲಿತರಿಗಾಗಿ ಮತ್ತು ಅಂಗವಿಕಲರಿಗೆ, ನಾನು ಅವಾಗಲೇ ಹೇಳಿದೆ, ವಿಧವೆಯರಿಗೆ, ದೇವದಾಸರಿಗೆ, ಇವರಿಗೆಲ್ಲರಿಗೂ ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಅಲೆಮಾರಿ ಜನಾಂಗಕ್ಕೆ, ಕಡು ಬಡವರಿಗೆ ಮನೆ ಸಿಗಲಿಲ್ಲ ಅಂದು ನಾವು ಕೋರ್ಟಿಗೆ ಹೋಗಿದ್ದೇವೆ.
ಮುಖ್ಯವಾಗಿ ಕಾರ್ಮಿಕರು.
ಈ ಏನು ತಾಲೂಕು ಆಡಳಿತ ಇವಾಗ ಏನು ಒಂಟತಲ ಪಟ್ಟ ಕೊಡ್ಬೇಕಂತ, ಆ ಪಟ್ಟವನ್ನು ಇಮಿಡಿಯೇಟ್ಲಿ ರದ್ದು ಮಾಡಬೇಕು. ಕೋರ್ಟ್ ಇತ್ಯರ್ಥ ಆದ ಮೇಲೆ ನೀವು ಪಟ್ಟವನ್ನು ವಿತರಣೆ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ನಮ್ಮ ತಾಲೂಕು ಆಡಳಿತಕ್ಕೆ ನಾನು ನಿಮ್ಮ ಮೂಲಕ ಗಮನಕ್ಕೆ ತರುತ್ತಿದ್ದೇನೆ.